Agni, forever on fire.
ಮಾಜಿ ಶಾಸಕ ಮೊಯಿದ್ದೀನ್ ಸಹೋದರ ಮಿಸ್ಸಿಂಗ್ ಆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವೈಯಕ್ತಿಕ ಕಾರಣದಿಂದ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಮಾಜಿ ಶಾಸಕ ಮೊಯಿದ್ದೀನ್ ಅವರ ಸಹೋದರ ಮಿಸ್ಸಿಂಗ್ ಆಗಿದ್ರು. ಇನ್ನು ಮಿಸ್ಸಿಂಗ್ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಡು ಹಿಡಿದಂತಹ ಸಂದರ್ಭದಲ್ಲಿ ಅವರು ವೈಯಕ್ತಿಕ ಕಾರಣದಿಂದ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ನಾಪತ್ತೆ ಪ್ರಕರಣದ ಹಿಂದೆ ಮಹಿಳೆಯ ಕೈವಾಡ ಏನಾದರೂ ಇದೆಯಾ? ಓರ್ವ ಮಹಿಳೆಯ ಕೈವಾಡ ಇದರ ಹಿಂದೆ ಇದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಬ್ಲ್ಯಾಕ್ ಮೇಲ್ಗೆ ಏನಾದರೂ ಬಲಿಯಾದ್ರ ಮುಮ್ತಾಜ್ ಅಲಿ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಅವರನ್ನ ಬ್ಲ್ಯಾಕ್ ಮೇಲ್ ಏನಾದರೂ ಮಾಡ್ತಾ ಇದ್ರ ಮಹಿಳೆ? ಓರ್ವ ಮಹಿಳೆಯಿಂದ ಮುಮ್ತಾಜ್ ಅಲಿಗೆ ನಿರಂತರವಾಗಿ ಬ್ಲ್ಯಾಕ್ ಮೇಲ್ ಮಾಡಲಾಗ್ತಾ ಇತ್ತು ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇರುವಂಥದ್ದು. ಮದುವೆ ಆಗುವಂತೆ ಮಹಿಳೆ ನಿರಂತರವಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅನ್ನೋ ಆರೋಪ ಕೇಳಿಬಂದಿದೆ. ಅದಕ್ಕೆ ಇನ್ನೂ ನಾಲ್ವರಿಂದ ಸಹಕಾರ ಕೂಡ ನೀಡಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಒಂದು ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಕೇವಲ ಓರ್ವ ಮಹಿಳೆ ಮಾತ್ರ ಅಲ್ಲ, ಆ ಮಹಿಳೆಗೆ ಮತ್ತೆ 4 ಜನ ಕುಮ್ಮಕ್ಕು ಕೊಟ್ಟಿದ್ದಾರೆ, ಅವಳಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಮಸೀದಿಯ ಕಮಿಟಿ ವಿಚಾರದಲ್ಲಿ ಆ ನಾಲ್ವರಿಗೂ ಮುಮ್ತಾಜ್ ಅಲಿಗೂ ಜಟಾಪಟಿ ನಡೀತಾ ಇತ್ತು. ಆ 4 ಜನ ಏನಿದ್ರು ಅವರಿಗೂ ಮುಮ್ತಾಜ್ ಅಲಿಗೂ ಜಟಾಪಟಿ ನಡೀತಾ ಇತ್ತು. ಮುಮ್ತಾಜ್ ವಿಡಿಯೋವನ್ನ ಇಟ್ಟು ಮಹಿಳೆಯೊಬ್ಬರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅನ್ನುವಂತಹ ಆರೋಪವನ್ನ ಕೇಳಬರ್ತಾ ಇದೆ. ಇದೇ ಕಾರಣಕ್ಕಾಗಿ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಮುಮ್ತಾಜ್ ಅಲಿ ಏನಾದರೂ ಮುಂದಾದ್ರ ಅನ್ನುವಂತಹ ಒಂದು ಅನುಮಾನ ಕಾಡ್ತಾ ಇದೆ. ಇದೇ ಕಾರಣಕ್ಕಾಗಿ ಬೇಸತ್ತು ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನುವಂತಹ ಒಂದು ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಇದೆಲ್ಲವೂ ಕೂಡ ಅಂತೆ ಕಂತೆಗಳು, ಪ್ರಾಥಮಿಕವಾಗಿ ಲಭ್ಯವಾಗಿರುವಂತಹ ಮಾಹಿತಿಗಳು. ಇದೆಲ್ಲದಕ್ಕೂ ತನಿಖೆ ಬಳಿಕವಷ್ಟೇ ಏನಾಯಿತು, ಯಾವ ಕಾರಣಕ್ಕಾಗಿ ಮುಮ್ತಾಜ್ ಅಲಿ ಆತ್ಮಹತ್ಯೆ ಮಾಡಿಕೊಂಡ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ತನಿಖೆ ಬಳಿಕವಷ್ಟೇ ಮಾಹಿತಿಗಳು ಲಭ್ಯವಾಗಬೇಕಾಗತ್ತೆ. ಇನ್ನು ಅವರು ನಾಪತ್ತೆ ಆದಂತಹ ಸಂದರ್ಭದಲ್ಲಿ ಅನೇಕ ಮುಳುಗು ತಜ್ಞರು ಬಂದು ಅವರ ಮೃತದೇಹವನ್ನು ಪತ್ತೆ ಮಾಡೋದಕ್ಕೆ ಅಂತ ಸಾಕಷ್ಟು ಪ್ರಯತ್ನ ಕೂಡ ಮಾಡಿದ್ರು. ಆದರೆ ಆ ಮುಮ್ತಾಜ್ ಅಲಿ ಯಾವ ಕಾರಣಕ್ಕಾಗಿ ಈ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನುವಂತಹ ಪ್ರಶ್ನೆ ಏನಿದೆ, ಆ ಪ್ರಶ್ನೆಗೆ ಉತ್ತರ ಹುಡುಕೋದಕ್ಕೆ ಅಂತ ಇದೀಗ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಪ್ರಕರಣವನ್ನು ಕೈಗೆತ್ತಿಕೊಂಡಾಗ ಇದೆಲ್ಲದರ ಹಿಂದೆ ಓರ್ವ ಮಹಿಳೆ ಇದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ ಅನ್ನುವಂಥದ್ದು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ. ಇನ್ನು ಆ ಮಹಿಳೆಯ ಹಿಂದೆ 4 ಜನ ಕೂಡ ಇದ್ರು. ಆ 4 ಜನರು ಕೂಡ ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ರು ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇದೆಲ್ಲವೂ ಪೊಲೀಸರ ತನಿಖೆ ಬಳಿಕ ಪುಷ್ಟೀಕರಣ ಆಗಬೇಕಿದೆ.
ಇನ್ನು ಮಾಜಿ ಶಾಸಕ ಮೊಯಿದ್ದೀನ್ ಅವರ ಸಹೋದರ ಮುಮ್ತಾಜ್ ಅಲಿ ಏನಿದ್ದಾರೆ, ಇವರು ಮಿಸ್ಸಿಂಗ್ ಆಗಿ ಆತ್ಮಹತ್ಯೆ ಮಾಡಿಕೊಂಡಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಆಘಾತಕಾರಿ ಅಂಶಗಳು ಬೆಳಕಿಗೆ ಬರ್ತಾ ಇದೆ. ಒಂದೊಂದೇ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಂದು ವಿಡಿಯೋ ಇಟ್ಕೊಂಡು ಮಹಿಳೆಯೊಬ್ಬರು ಅವರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು, ನಿರಂತರವಾಗಿ ಅವರನ್ನ ಮದುವೆಯಾಗುವಂತೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೈಗೆತ್ತಿಕೊಂಡಂತಹ ಪೊಲೀಸರು ವೈಯಕ್ತಿಕ ಕಾರಣದಿಂದ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಶಂಕೆ ಪೊಲೀಸರಿಗೆ ಮೇಲ್ನೋಟಕ್ಕೆ ಕಂಡುಬರ್ತಾ ಇದೆ. ಇನ್ನು ಓರ್ವ ಮಹಿಳೆಯ ಒಂದು ಕೈವಾಡ ಏನಾದರೂ ಇದೆಯಾ ಅನ್ನುವಂತಹ ಶಂಕೆ ಕೂಡ ಪೊಲೀಸರಿಗೆ ಇದೀಗ ವ್ಯಕ್ತವಾಗ್ತಾ ಇದೆ. ಯಾಕಂದರೆ ಮಹಿಳೆಯೊಬ್ಬರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅನ್ನುವಂತಹ ಒಂದು ಮಾಹಿತಿ ಪೊಲೀಸರಿಗೆ ಲಭ್ಯವಾಗಿದೆ. ಇದೇ ಬ್ಲ್ಯಾಕ್ ಮೇಲ್ಗೆ ಬೇಸತ್ತು ಬೇಸತ್ತು ಮುಮ್ತಾಜ್ ಅಲಿ ಆತ್ಮಹತ್ಯೆಗೆ ಮುಂದಾಗಿದ್ದಾರೆ ಅನ್ನುವಂತಹ ಮಾಹಿತಿ ಮೇಲ್ನೋಟಕ್ಕೆ ಕಂಡುಬರುತ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ಮಹಿಳೆ ಯಾರು, ಆ 4 ಜನ ಕಾಣದ ಕೈವಾಡ ಏನಿದೆ, ಆ 4 ಜನ ಯಾರು, ಇದೆಲ್ಲ ಮಾಹಿತಿಗಳು ಕೂಡ ಹೊರಬೀಳಬೇಕಿದೆ. ಇನ್ನು ಮಹಿಳೆಯೊಬ್ಬರು ಮುಮ್ತಾಜ್ ಅಲಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರೋದ್ರಿಂದಾಗಿ ಪೊಲೀಸ್ ಅಧಿಕಾರಿಗಳು ಈ ಒಂದು ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಏನು ಕಾರಣ ಆಯಿತು ಆತ್ಮಹತ್ಯೆಗೆ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಇನ್ನು ಆ ಮಹಿಳೆಗೆ, ಅಂದರೆ ಯಾವ ಮಹಿಳೆಯವರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು ಆ ಮಹಿಳೆಗೆ 4 ಜನ ಈ ಒಂದು ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಪದೇ ಪದೇ ಪೀಡಿಸೋದಕ್ಕೆ, ಅವರ ಮೇಲೆ ಒತ್ತಡ ಹೇರೋದಕ್ಕೆ ಅಂತ ಕುಮ್ಮಕ್ಕು ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ, ಸಹಕಾರ ಕೊಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಆ ಮಹಿಳೆ ಯಾರು, ಆ 4 ಜನ ಯಾರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅಧಿಕಾರಿಗಳು ತನಿಖೆ ಮಾಡಿದ ಬಳಿಕ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಗೊತ್ತಾಗತ್ತೆ. ಇನ್ನು ಆ 4 ಜನ ಏನಾದರೂ ಪತ್ತೆಯಾಗಿದ್ದೇ ಆದರೆ ಆ ಸಂದರ್ಭದಲ್ಲಿ ಏನು ಕಾರಣ ಆಗಿತ್ತು ಅನ್ನುವಂಥದ್ದು ಕೂಡ ಗೊತ್ತಾಗತ್ತೆ. ಯಾಕಂದರೆ ಮುಮ್ತಾಜ್ ಅಲಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಮಸೀದಿ ಕಮಿಟಿಯ ವಿಚಾರ ಇಲ್ಲಿ ಪ್ರಸ್ತಾಪ ಆಗ್ತಾ ಇದೆ. ಅದೇ ಕಾರಣಕ್ಕಾಗಿ ಅವರನ್ನ ನಿರಂತರವಾಗಿ ಮಹಿಳೆಯೊಬ್ಬರನ್ನ ಬಳಕೆ ಮಾಡಿಕೊಂಡು ಅವರನ್ನ ಬ್ಲ್ಯಾಕ್ ಮೇಲ್ ಮಾಡುವಂತಹ ಒಂದು ಕೆಲಸ ನಡೀತಾ ಇತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಸೀದಿ ಕಮಿಟಿಯಲ್ಲೇ ಇರುವಂತಹ ವ್ಯಕ್ತಿಗಳ ಹೇಗೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ತನಿಖೆ ಬಳಿಕ ಎಲ್ಲ ಸತ್ಯಗಳು ಕೂಡ ಗೊತ್ತಾಗಬೇಕಾಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಮುಮ್ತಾಜ್ ಅಲಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಕೆಲವು ಆಘಾತಕಾರಿ ಅಂಶಗಳು ಬೆಳಕಿಗೆ ಬರ್ತಾ ಇದೆ. ಬ್ಲ್ಯಾಕ್ ಮೇಲ್ ಮಾಡಲಾಗ್ತಾ ಇತ್ತು, ಮತ್ತೊಂದು ಮಗದೊಂದು ವಿಚಾರಗಳು. ಯಾವ ಕಾರಣಕ್ಕೆ ಈ ಒಂದು ಆತ್ಮಹತ್ಯೆ ಆಯಿತು, ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿಗಳು ಲಭ್ಯವಾಗಿದೆ ಅಂತ?
ಸಂತೋಷ್, ನಿಜವಾಗ್ಲೂ ಈ ಒಂದು ಪ್ರಕರಣ ಇವತ್ತು ಜಿಲ್ಲೆಯಾದ್ಯಂತ ಒಂದು ರೀತಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಸಂಚಲನ ಕಾರಣವಾಗಿರುವ ವಿಚಾರ ಯಾಕೆ ಅಂದ್ರೆ, ಒಬ್ಬ ಮಾಜಿ ಶಾಸಕನ ಸಹೋದರ, ಇದರೊಂದಿಗೆ ಒಬ್ಬ ಪ್ರಖ್ಯಾತ ಉದ್ಯಮಿ ಈ ರೀತಿಯ ಒಂದು ಪ್ರಯತ್ನಕ್ಕೆ ಯಾಕೆ ಮುಂದಾದ್ರು ಅನ್ನುವಂಥದ್ದು, ಯಾಕೆ ಈ ರೀತಿಯ ಒಂದು ಇದಕ್ಕೆ ಈಗ ಮಿಸ್ಸಿಂಗ್ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಬಹುತೇಕ ಅವರು ನದಿಗೆ ಹಾರಿರುವಂತಹ ಒಂದು ಶಂಕೆ, ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹ ಶಂಕೆ ಬಹಳ ದಟ್ಟವಾಗಿ ಮೂಡ್ತಾ ಇದೆ. ಇದಕ್ಕೆ ಕಾರಣವಾಗಿ ಬ್ಯಾಕ್ ಡ್ರಾಪ್ ಅಲ್ಲೂ ಕೂಡ ಒಂದಿಷ್ಟು ಬೆಳವಣಿಗೆಗಳು ಈಗ ಬೆಳಕಿಗೆ ಬಂದಿರುವಂತದ್ದು, ಒಂದು ಈ ಪ್ರಕರಣಕ್ಕೆ ಒಂದು ತಿರುವು ಅನ್ನುವಂಥದ್ದು ಕೂಡ ಸಿಕ್ಕಿದೆ. ಎಲ್ಲೋ ಒಂದು ಕಡೆ ಬ್ಲ್ಯಾಕ್ ಮೇಲ್ಗೆ ಒಳಗಾಗಿ ಮುಮ್ತಾಜ್ ಅನ್ನುವಂಥವರು ಏನಿದ್ದಾರೆ, ಇವರು ಆತ್ಮಹತ್ಯೆಗೆ ಶರಣಾದ್ರ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಆ ಮಹಿಳೆಯೋರ್ವರು ಇವರಿಗೆ ನಿರಂತರವಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅನ್ನುವಂಥ ಒಂದು ಮಾಹಿತಿ ಕೂಡ ಈಗ ಬರ್ತಾ ಇರುವಂತದ್ದು. ಕೇವಲ ಮಹಿಳೆ ಮಾತ್ರ ಅಲ್ಲ, ಆ ಮಹಿಳೆಯೊಂದಿಗೆ ಸುಮಾರು 4 ಜನ ತಮ್ಮ ವೈಯಕ್ತಿಕ ದ್ವೇಷವನ್ನ ಸಾಧಿಸುವಂತ ನಿಟ್ಟಿನಲ್ಲಿ ಈ ಮಹಿಳೆ ಜೊತೆ ಸೇರಿಕೊಂಡು ಆ ಮುಮ್ತಾಜ್ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ರ, ಎಲ್ಲೋ ಒಂದು ಕಡೆ ಆ ಬ್ಲ್ಯಾಕ್ ಮೇಲ್ ಮಾನ ಮರ್ಯಾದೆಗೆ ಅಂಜಿ ಮುಮ್ತಾಜ್ ಅವರು ಈ ನಿರ್ಧಾರ ಅನ್ನುವಂಥ ಈಗ ಅನುಮಾನ ಒಂದು ಕಾಡ್ತಾ ಇದೆ. ಯಾಕಂದ್ರೆ ಬೆಳ್ಳಂ ಬೆಳಗ್ಗೆ ನಿನ್ನೆಯಿಂದ ಸರಿಸುಮಾರು ಒಂದು ವಾರದಿಂದ ಇದಕ್ಕೆ ಸಂಬಂಧಪಟ್ಟ ಬೆಳವಣಿಗೆಗಳು ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಆ ಬೆಳವಣಿಗೆಗೆ ಸಂಬಂಧಪಟ್ಟ ವಿಚಾರವಾಗಿ ಆ ಮುಮ್ತಾಜ್ ಅವರು ಸಾಕಷ್ಟು ಒತ್ತಡಕ್ಕೂ ಕೂಡ ಒಳಗಾಗಿದ್ರು. ಆ ಕೌಟುಂಬಿಕವಾಗೂ ಕೂಡ ಅವರ ನೆಮ್ಮದಿ ಅನ್ನುವಂಥದ್ದು ಹಾಳಾಗಿತ್ತು, ಮನೆಯ ವಾತಾವರಣ ಕೂಡ ಹಾಳಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಈ ವಾಗ್ವಾದಗಳೆಲ್ಲವೂ ನಡೆದ ಬಳಿಕ ಮುಮ್ತಾಜ್ ಏನಿದ್ದಾರೆ, ಇವತ್ತು ಬೆಳ್ಳಂ ಬೆಳಗ್ಗೆ ಅಂದ್ರೆ ಮಧ್ಯರಾತ್ರಿ 3 ಗಂಟೆಯ ಬಳಿಕ ಅವರ ಮನೆಯಿಂದ ಅವರು ಈ ಕುಳೂರು ಬ್ರಿಡ್ಜ್ ಸಮೀಪ ಬರ್ತಾರೆ. ಆದ್ರೆ ಬರುವ ಮುಂಚೆ ಅವರೊಂದು ಮೆಸೇಜ್ ಅನ್ನ ತಮ್ಮ ಫ್ಯಾಮಿಲಿ ಗ್ರೂಪ್ ಅಲ್ಲೂ ಕೂಡ ಹಾಕಿರ್ತಾರೆ. ನಾನು ದೇವರ ಬಳಿ ಹೋಗ್ತಾ ಇದ್ದೀನಿ ಅನ್ನುವ ರೀತಿ ಒಂದು ಭಾವನಾತ್ಮಕವಾದಂತಹ ಒಂದು ಮೆಸೇಜ್ ಅನ್ನ ಹಾಕಿ ಮನೆಯಿಂದ ಅವರು ತಮ್ಮ BMW car ಮೂಲಕ ಈ ಕೂಳೂರು ಹತ್ರ ಬರ್ತಾರೆ. ಕದ್ರಿಯಿಂದ ಕೂಳೂರಿಗೆ ಬಂದಂತ ಸಂದರ್ಭ ಇಲ್ಲಿ ಬ್ರಿಡ್ಜ್ ಸಮೀಪ ಪತ್ತೆಯಾದಂತಹ ಅವರು ಕಾರು ಏನಿದೆ ಅದು ಡ್ಯಾಮೇಜ್ ಆದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಇದರೊಂದಿಗೆ ಅಲ್ಲಿ ಮುಮ್ತಾಜ್ ಅವರು ಕೂಡ ಇಲ್ಲ. ಅವರು ಅಲ್ಲಿನ ನಾಪತ್ತೆಯಾದ ಬಳಿಕ ಈಗ ಶೋಧ ಕಾರ್ಯ ಅನ್ನುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನಾಲ್ವರನ್ನ ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಅವರ ವಿಚಾರಣೆಯ ಮೂಲಕ ಈ ಅಂಶ ಬೆಳಕಿಗೆ ಬಂದಿದೆ. ಬ್ಲಾಕ್ ಮೇಲ್ಗೆ ಒಳಗಾಗಿ ಮುಮ್ತಾಜ್ ಅವರು ಮಾನ ಮರ್ಯಾದೆಗೆ ಅಂಜಿ ಈ ಆತ್ಮಹತ್ಯೆಗೆ ಏನಾದರೂ ಮುಂದಾದ್ರ ಅಥವಾ ಸದ್ಯ ಈಗ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ನಾಪತ್ತೆಯಾಗಿದ್ದಾರೆ ಅಂತ, ಏನಾದರೂ ನಾಪತ್ತೆಯಾಗಿದ್ದಾರಾ, ಈ ರೀತಿಯೆಲ್ಲ ಅನುಮಾನಗಳು ಸದ್ಯ ಕಾಡ್ತಾ ಇರುವಂತದ್ದು. ಇನ್ನು ಪ್ರಸಿದ್ಧ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಏನಿದ್ದಾರೆ, ಇವರು ಕೂಡ ಸರಿಸುಮಾರು 4-5 ಗಂಟೆಯ ನಿರಂತರ ಕಾರ್ಯಾಚರಣೆಯ ಬಳಿಕ ಒಂದು ಹೇಳಿಕೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಎಷ್ಟೇ ಹುಡುಕಿದ್ರು ಕೂಡ ಈ ಭಾಗದಲ್ಲಿ ಯಾವುದೇ ರೀತಿಯ ಒಂದು ಕುರುಹು ಅನ್ನುವಂಥದ್ದು ಪತ್ತೆ ಆಗ್ತಾ ಇಲ್ಲ, ಯಾವುದೇ ಸುಳಿವು ಕೂಡ ಸಿಗ್ತಾ ಇಲ್ಲ. ಮತ್ತೆ ಅವರು ಒಂದು ಕಪ್ಪು ಬಣ್ಣದ ಒಂದು ಡ್ರೆಸ್ ಅನ್ನ ಹಾಕಿದಂತ ಕಾರಣದಿಂದಾಗ್ಲೂ ಕೂಡ ಕಾರ್ಯಾಚರಣೆಗೆ ಬಹಳಷ್ಟು ತೊಡಕಾಗ್ತಾ ಇದೆ ಅನ್ನುವಂಥ ಒಂದು ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಮುಂದುವರಿದೀಗ ಮತ್ತೆ ಶೋಧವನ್ನ ಅವರು ಮುಂದುವರಿಸ್ತಾ ಇದ್ದಾರೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಜನರು ಏನಿದ್ದಾರೆ ಬೇರೆ ಬೇರೆ ದೋಣಿಗಳನ್ನೆಲ್ಲ ಬಳಸಿ ಶೋಧ ಕಾರ್ಯ ಅನ್ನುವಂಥದ್ದು ಬೆಳಗಿನಿಂದ ನಡೀತಾ ಇದೆ. ಆದ್ರೆ ಈವರೆಗೂ ಕೂಡ ಯಾವುದೇ ರೀತಿಯ ಒಂದು ಸುಳಿವು ಅನ್ನುವಂಥದ್ದು ಸಿಕ್ಕಿಲ್ಲ. ಯಾಕಂದ್ರೆ ಇಲ್ಲಿ ಬಿದ್ದಿದ್ರೆ ಇಲ್ಲೇ ಆಸುಪಾಸಿನಲ್ಲಿ ಅವರ ಮೃತದೇಹ ಪತ್ತೆಯಾಗಬೇಕಾಗಿತ್ತು ಅನ್ನುವಂಥದ್ದು ಸ್ಥಳೀಯರ ಮತ್ತು ಒಂದಿಷ್ಟು ಮೀನುಗಾರರೇನಿದ್ದಾರೆ ಅವರ ಒಂದು ಅಭಿಪ್ರಾಯ. ಯಾಕಂದ್ರೆ ಇಲ್ಲಿ ಈಗೊಂದು ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಹಾಗಾಗಿ ಅದರ ಇಕ್ಕೆಲಗಳಲ್ಲಿ ಹಾಕಿಕೊಳ್ಳುವಂತ ಒಂದು ಸಾಧ್ಯತೆಗಳು ಕೂಡ ಇರ್ಬೋದಿತ್ತೇನೋ. ಆದ್ರೆ ಈವರೆಗೂ ಕೂಡ ಯಾವುದೇ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. NDRF, SDRF, coast guard ಸೇರಿದಂತೆ ಆ ಸ್ಥಳೀಯ ಮೀನುಗಾರರು ಕೂಡ ಒಂದು ದೊಡ್ಡ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ರು ಕೂಡ ಈವರೆಗೂ ಕೂಡ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಅಲ್ಲಿ ಅವರ ಒಂದು ಗಾಡಿ, ಅವರ ಕಾರ್ ಏನಿದೆ ಆ ಕಾರ್ ಮಾತ್ರ ಪತ್ತೆಯಾಗಿದ್ದು ಬಿಟ್ರೆ ಆ ಸ್ಥಳೀಯ CCTV footage ಅಲ್ಲಿ ಅವರ ಕಾರ್ ಓಡಾಟದ ದೃಶ್ಯ ಇದ್ರು ಕೂಡ ಅವರು ಎಕ್ಸಾಕ್ಟ್ ಆಗಿ ಈ ಕೂಳೂರು ಬ್ರಿಡ್ಜ್ ಏನಿದೆ ಇಲ್ಲಿ ಯಾವ ರೀತಿಯ ಒಂದು ನಿರ್ಧಾರಕ್ಕೆ ಬಂದ್ರು, ಇಲ್ಲಿ ಏನಾದ್ರೂ ಬಳಿಕ ಅನ್ನುವಂಥದ್ದು ಇನ್ನೂ ಕೂಡ ನಿಗೂಢವಾಗಿ ಉಳಿದಿರುವಂತದ್ದು. ಬಹುತೇಕ ಇಲ್ಲಿ ಬಂದಿರುವಂತಹ ಜನರಿಗೂ ಕೂಡ ಇದು ಸಾಕಷ್ಟು ಒಂದು ಆಶ್ಚರ್ಯಕ್ಕೂ ಕೂಡ ಕಾರಣವಾಗಿದೆ. ಯಾಕಂದ್ರೆ ಆ ಫಲ್ಗುಣಿ ನದಿ ಏನಿದೆ ಈಗ ನೇತ್ರಾವತಿ ನದಿಗೆಲ್ಲ ಕಂಪೇರ್ ಮಾಡಿದಂತ ಸಂದರ್ಭ ಇಲ್ಲಿ ಶೋಧವನ್ನ ನಡೆಸುವಂತದ್ದು ಅಷ್ಟು ಕಷ್ಟಕರವಲ್ಲ. ಆದ್ರೆ ನುರಿತ ತಂಡಗಳು ಈ ಶೋಧವನ್ನ ನಡೆಸಿದ್ರು ಕೂಡ ಮುಮ್ತಾಜ್ ಅವರ ಯಾವುದೇ ಸುಳಿವು ಯಾಕೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಈಗ ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.